ನಿಂದ ದೂರ. 20 20 cigarette, Dairy Milk chocolate. ಏ, ಚಿಕ್ಕ ವಯಸ್ಸಿನಲ್ಲಿ ಸಿಗರೇಟು ಸೇದಬಾರದಂತ. ಚಿಕ್ಕ ವಯಸ್ಸಿನಲ್ಲಿ. ತಂದೀನಿ ಬುಲರ ನೋಡಕ ನೀ ಬಾರ, ಐತಂತ ಸೂಪರ ಗಾಡಿ. ವಿಚಾರ ನೋಡು ಮತ್ತೆ.
ಜಪ್ಪು ಏ ಬಾರಿ ಸೋರ ಅದನ್ನ.
ಆನೆ ನೋಡಿ ಮನೆ ಇಂಪ್ಯಾಕ್ಟ್ ಪ್ಲೇಯರ್ ಕಳ್ಸಿ.
ಈಗ ನಿಜಕ್ಕೂ ಪಾಕಿಸ್ತಾನದ ಬುಡಕ್ಕೆ ಬೆಂಕಿ ಬಿದ್ದಂಗಾಗಿದೆ. ಯಾಕಂದ್ರೆ ಪಾಕಿಸ್ತಾನದ ಸುಮಾರು 80% ಜನ ಸಿಂಧೂ ನದಿಯನ್ನೇ ಅವಲಂಬಿಸಿರ್ತಕ್ಕಂಥ ನೀರಿಗೆ. ಪಾಕಿಸ್ತಾನದ ಕೃಷಿ ಇರ್ಬೋದು ಮತ್ತೆ ಅಲ್ಲಿನ ಕರೆಂಟ್ ಉತ್ಪಾದನೆ ಇರ್ಬೋದು. ಏನಾದ್ರೂ ಸಿಂಧಿ ನದಿ, ನೀರು, ಗಾಳಿ, ಇದ್ರಲ್ಲಿ ನೀರನ್ನೇ ನಿಲ್ಲಿಸ್ಬಿಟ್ರೆ ಮನುಷ್ಯ ಹೆಂಗ್ ಉಸಿರಾಡಕ್ಕಾಗುತ್ತೆ? ಮತ್ತೆ ಪಾಕಿಸ್ತಾನದ ಆರ್ಥಿಕತೆ ತುಂಬಾ ಡಿಪೆಂಡ್ ಆಗಿರೋದು ನಾನಾಗ್ಲೇ ಹೇಳಿದಂಗೆ 80% ಅಗ್ರಿಕಲ್ಚರ್ ಡಿಪೆಂಡ್ ಆಗಿದೆ.
ತಿಂದಿದ್ದೆಲ್ಲ ಎಲ್ಲಿ ಇಟ್ಟು ಬರ್ತಾರೆ? ತಿಂದಿದ್ದೆಲ್ಲ ಎಲ್ಲಿ ಇಟ್ಟು ಬರ್ತಾರೆ?
ಉತ್ಪಾದನೆ ಕೂಡ ಆಗ್ತಾ ಇದೆ. ಎಲೆಕ್ಟ್ರಿಸಿಟಿ ನಿಂತ್ರೆ ಇಡೀ ಪಾಕಿಸ್ತಾನ ಏನೋ ಅರ್ಧಕ್ಕರ್ಧ ಕಗ್ಗತ್ತಲಲ್ಲಿ ಮುಳುಗೋಂತ ಚಾನ್ಸಸ್ ಇದೆ.
ಕೋಟಿಗಟ್ಟಲೆ
ಅಂದ್ರೆ ಪವರ್ ಇಲ್ದಂಗೆ ಆಗುತ್ತೆ. ಸೊ ಇಂಡಸ್ಟ್ರೀಸ್ ಬಂದ್ ಆಗುತ್ತೆ. ಸೊ ಹೀಗಾಗಿ ಆರ್ಥಿಕ ನಿಲ್ಲಿಸ್ತೀರಾ, ನಾವು ನೋಡ್ತೀವಿ. ಅಲ್ಲಿ ನೀರು ನಿಲ್ಲಿಸಿದ್ರೆ ಅದೇ ನದಿಯಲ್ಲಿ ನಿಮ್ಮ ಭಾರತೀಯರ ರಕ್ತ ಹರಿಸ್ತೇವೆ ಅಂತಕ್ಕಂಥ ಒಂದು ಉದ್ದಟತನವನ್ನ ಪ್ರದರ್ಶನ ಮಾಡಿದ್ದಾರೆ. ಅಂದ್ರೆ ಸೈದೀಸ್ ವಿಚಾರ ನಾವೇನಾದ್ರೂ ಉಗ್ರರನ್ನ ಹುಡುಕ್ತಾ ಇದೀವಿ, ಹೊಡಿತಾ ಇದೀವಿ, ಭಾರತ ಹುಡುಕ್ತಾ ಇದೆ ಅನ್ನೋ ಟೈಮಲ್ಲಿ ಪಾಕಿಸ್ತಾನದಿಂದ ಒಂದು ಸಂದೇಶ ಬರುತ್ತೆ, ನಾವು ಸೈದ್ ಹಫೀಸ್ ಇಲ್ಲ ಅಂದ್ರೆ.
ಪಾಯಿಂಟ್.
ಅವಾಗ ಅವಾಗ ಸುದ್ದಿ ಬರ್ತಾ ಇರುತ್ತೆ, ಸೈದ್ ಹಫೀಸ್ ಏನೋ ಆಗಿದ್ದಾನೆ, ಅವ್ನಿಗೆ ಹುಷಾರಿಲ್ಲ, ಸತ್ತೋಗಿದ್ದಾನೆ ಅಂತ. ಏನೋ 2000
ಪಜ್ಜು ಊರಿಗೆ ಪಜ್ಜು.
ಉಗ್ರರನ್ನ ಹುಡುಕ್ತಾ ಇದೀವಿ, ಭಾರತ ಹುಡುಕ್ತಾ ಇದೆ ಅನ್ನೋ ಟೈಮಲ್ಲಿ ಪಾಕಿಸ್ತಾನದಿಂದ ಒಂದು ಸಂದೇಶ
ಓ ಪಜ್ಜು.
ಇಳದು ಒದ್ರ ಅಲ್ಲೇ ಜೋರಿ ಒದ್ರ.
ಅವಾಗ ಅವಾಗ ಸುದ್ದಿ ರಕ್ತ ಉದ್ದಟತನವನ್ನ ಪ್ರದರ್ಶನ, ರಕ್ತ ಹರಿಸ್ತೇವೆ ಅಂತಕ್ಕಂಥ ಮಾಡಿದ್ದಾರೆ.
ಏ ಪಜ್ಜು. ಇದು ಕೊಟ್ಟು ಕಳಿಸ್ಬೇಕು.
ಅಂದ್ರೆ ಸೈದ್ ಹಫೀಸ್ ವಿಚಾರ ಬಂದಾಗ ನಾವೇನಾದ್ರೂ ಉಗ್ರರನ್ನ ಹುಡುಕ್ತಾ ಇದೀವಿ, ಹೊಡಿತಾ ಇದೀವಿ, ಭಾರತ ಹುಡುಕ್ತಾ ಇದೆ ಅನ್ನೋ ಟೈಮಲ್ಲಿ ಪಾಕಿಸ್ತಾನದಿಂದ ಒಂದು ಸಂದೇಶ ಸೈದ್ ಹಫೀಸ್ ಇಲ್ಲ.
ಊರಿಗೆ ಯಾರು ಹೋಗ್ತೀರಿ?
ಅವಾಗ ಅವಾಗ ಸುದ್ದಿ
ಬಸ್ಸಿಗೆ ಯಾರ್ಯಾರು ಹೋಗ್ತೀರ ಬಸ್ಸಿಗೆ?
ನಿಜವಾಗ್ಲೂ ಸೈದ್ ಹಫೀಸ್ ಇದಾರಾ? ಸೊ ಇಷ್ಟಾಗಿ ಮಾತಾಡಿರೋದಾ ಅಥವಾ ಮಾತಾಡಿರೋದಾ ಗೊತ್ತಿಲ್ಲ. ಬಟ್ ಈ ವಿಡಿಯೋ ಸಖತ್ ವೈರಲ್ ಆಗ್ತಾ ಇದೆ. ಪಾಕಿಸ್ತಾನದಿಂದ ಅಂದ್ರೆ ಈ ಲಷ್ಕರ್.
ಏನಿದೆ ಅಂದ್ರೆ, ಇವರು ವಾರ್ನಿಂಗ್ ಅಂದ್ರೆ ಇಂಡಿಯಾಕ್ಕೆ ಒಂದು ರೀತಿ ಬೆದರಿಕೆ ಆಗಿರ್ತಕ್ಕಂಥದ್ದು, ನಿಮ್ಮ ರಕ್ತ ಹರಿಸ್ತೀವಿ ಅಂತ. ಇದು ತುಂಬಾ ಉದ್ದಟತನ. ಇದಕ್ಕೆ ಖಂಡಿತ ಕೇಂದ್ರ ಸರ್ಕಾರ ತಿರುಗೇಟು ಕೊಡುತ್ತೆ. ಮತ್ತೆ ಈ ಎಲ್ಲ ಏನು ಸೈಯದ್ ಹಫೀಜ್ ಮಾತಾಡಿದ ಈ ವಿಡಿಯೋ ವೈರಲ್ ಆಗಿ ಕೆಲವೇ ಗಂಟೆಗಳ ಬಳಿಕ ಬಿಲಾವಲ್ ಭುಟ್ಟೋ ಮಾತಾಡ್ತಕ್ಕಂಥದ್ದು. ಏನೋ ಪಾಕಿಸ್ತಾನ್ ಪೀಪಲ್ಸ್ ಪಾರ್ಟಿ ಏನಿದ್ದಾನೆ ಈತ, ಎಕ್ಸ್ ಏನೋ ವಿದೇಶಾಂಗ ಸಚಿವ ಪಾಕಿಸ್ತಾನದ, ಈತ ಕೂಡ ಸೇಮ್ ಅದೇ ಕಂಟೆಂಟ್ ಹೇಳ್ತಕ್ಕಂಥದ್ದು. ಈ ಸಿಂಧು ನದಿ ನಮ್ದು, ನಮ್ದು, ನಮ್ದೇ ಆಗಿರುತ್ತೆ ಯಾವಾಗಲೂ.